ಅತ್ಯುತ್ತಮ ಅಡಿಗೆ ವಿಧಾನಗಳಲ್ಲಿ ಸ್ಟೀಮಿಂಗ್ ಮತ್ತು ಬಾಯ್ಲಿಂಗ್ ಬಹಳ ಒಳ್ಳೆಯದು. ನಮ್ಮ ದೇಹಕ್ಕೆ ನ್ಯೂಟ್ರಿಯೆಂಟ್ ಅಬ್ಸಾರ್ಪ್ಷನ್ ಹೆಲ್ಪ್ ಆಗುತ್ತೆ, ಎಸ್ಪೆಷಲಿ ಈ ಫೈವ್ ವೆಜಿಟೇಬಲ್ಸ್ಗೆ. ಬಾಯ್ಲ್ ಮಾಡಿರೋ ಕ್ಯಾರೆಟ್ ನಮ್ಮ ಇಮ್ಯುನಿಟಿಗೆ, ಕಣ್ಗಳಿಗೆ ಬಹಳ ಒಳ್ಳೆಯದು. ಬೀಟ್ರೂಟ್ ಸ್ಟೀಮ್ ಮಾಡಿದಾಗ ಅದರಲ್ಲಿ ಇರುವಂಥ ಆ್ಯಂಟಿ ಇನ್ಫ್ಲಮೇಟ್ರಿ ಪ್ರಾಪರ್ಟೀಸ್ ಜಾಸ್ತಿ ಆಗುತ್ತೆ, ಹಾರ್ಟ್ ಹೆಲ್ತ್ಗೂ ಒಳ್ಳೆಯದು. ಟೊಮ್ಯಾಟೋಸ್ ಬಾಯ್ಲ್ ಮಾಡಿದ್ರೆ ಲೈಕೋಪೀನ್ ಅಂತ ಒಂದು ಪವರ್ಫುಲ್ ಆ್ಯಂಟಿ ಆಕ್ಸಿಡೆಂಟ್ ಇದೆ, ಅದು ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ದೇಹಕ್ಕೆ ಸಿಗತ್ತೆ. ಆಲೂಗಡ್ಡೆನ ಸಿಪ್ಪೆ ಜೊತೆಗೆ ನಾವು ಬೇಯಿಸಿದಾಗ ಅದು ಕ್ಯಾಲರೀಸು ಕಡಿಮೆ ಇರುತ್ತೆ, ಫ್ಯಾಟು ಕಡಿಮೆ ಇರುತ್ತೆ ಎಣ್ಣೆಲಿ ಕರೆದಿರುವಂಥ ಫ್ರೆಂಚ್ ಫ್ರೈಗಿಂತ. ಪಾಲಕ್ ಸೊಪ್ಪನ್ನು ನಾವು ಸ್ಟೀಮ್ ಮಾಡಿದಾಗ ಅದರಲ್ಲಿ ಆಕ್ಸಲೇಟ್ ಅನ್ನೋ ಕಂಟೆಂಟ್ ರೆಡ್ಯೂಸ್ ಆಗುತ್ತೆ ಮತ್ತು ಐರನ್ ಆ್ಯಂಡ್ ಕ್ಯಾಲ್ಶಿಯಂ ಅವೈಲಬಿಲಿಟಿ ಜಾಸ್ತಿ ಆಗುತ್ತೆ. ನೆನಪಲ್ಲಿಡಿ, ಎಷ್ಟು ನೀರು ಹಾಕಬೇಕು ಬಾಯ್ಲ್ ಮಾಡೋಕ್ಕೆ ಅಂದರೆ ತರಕಾರಿ ಮೇಲೆ ಸುಮ್ಮನೆ ಅದು ಕವರ್ ಆಗಬೇಕು, ಜಾಸ್ತಿ ನೀರು ಹಾಕಬೇಡಿ. ಒಂದು ವೇಳೆ ನೀರು ಉಳಿದ್ರೆ ಬೇರೆ ಅಡಿಗೆಗೆ ನೀವು ಮಾಡುವಂಥ ಗ್ರೇವಿ ಇರ್ಬೋದು, ಸಾಂಬಾರು ಇರ್ಬೋದು, ಅದಕ್ಕೆ ಬಳಸಿ. ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಜೊತೆ ಶೇರ್ ಮಾಡಿ. Thank you.